ಮಾನ್ಯ ಸಭಾಪತಿಯವರೇ, ಇವತ್ತು ತಾವು ಈ ಸದನದ ಗೌರವಾನ್ವಿತ ಹುದ್ದೆಯಾಗಿರತಕ್ಕ ಸಭಾಪತಿಯವರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದೀರಿ. ನಮ್ಮೆಲ್ಲರ ಮನಸ್ಸಿಗೆ ಸಂತೋಷ ತರುವ ರೀತಿಯಲ್ಲಿ ತಾವು ಸಭಾಪತಿಗಳಾಗಿ ಆಯ್ಕೆಯಾಗಿದ್ದೀರಿ. ಈ ಸದನದ ಎಲ್ಲ ಸದಸ್ಯರಿಗೂ ತಾವು ಪರಿಚಿತರು. ಈ ಸದನದ ಅತ್ಯಂತ ಹಿರಿಯ ಸದಸ್ಯರು. ಈ ಹಿಂದೆ ಸಚಿವರಾಗಿ ಕರ್ನಾಟಕದ ಜನತೆಗೆ ಸೇವೆಯನ್ನು ಸಲ್ಲಿಸಿರುವಿರಿ. ನೀವು ಸದನದಲ್ಲಿ ಮಾತ್ರವಲ್ಲದೆ ರಾಜಕೀಯ ಜೀವನದಲ್ಲೂ ಸಹ ಉನ್ನತ ಆದರ್ಶಗಳನ್ನು ಎತ್ತಿ ಹಿಡಿದವರು. ಹಾಗಾಗಿ ಈ ಸದನದ ಸದಸ್ಯರೆಲ್ಲರ ಮೆಚ್ಚುಗೆ ಒಪ್ಪಿಗೆಯನ್ನು ಗಳಿಸಿದ ನಾಯಕರು ಎಂದರೆ ತಪ್ಪಾಗಲಾರದು. 100 ವರ್ಷ ಇತಿಹಾಸ ಹೊಂದಿರುವ ವಿಧಾನ ಪರಿಷತ್ತು ದೇಶದಲ್ಲಿಯೇ ಯಾವುದೂ ಇಲ್ಲವೆಂದು ನಾನು ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳಬಯಸುತ್ತೇನೆ. ಇಂತಹ ಒಂದು ಉನ್ನತ ಚರಿತ್ರೆಯನ್ನು ಹೊಂದಿರತಕ್ಕ ನಮ್ಮ ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತಿನ 100ನೇ ಅಧಿವೇಶನಕ್ಕೆ ಸನ್ಮಾನ್ಯ ರಾಜ್ಯಪಾಲರು ಬಂದಿರುವ ಹೆಗ್ಗಳಿಕೆಯನ್ನು ನಾವು ಹೊಂದಿದ್ದೇವೆ. ಇಂತಹ ಸದನದ ಸಭಾಪತಿಗಳಾಗಿರುವ ತಮಗೆ ಈ ರಾಜ್ಯದ ಜನತೆಯ ಪರವಾಗಿ ಶುಭವನ್ನು ಕೋರುತ್ತೇನೆ. ಹಾಗೆಯೇ ನಮ್ಮ ಸಂಪೂರ್ಣ ಸಹಕಾರ ನೀಡಲು ನಾವು ಬದ್ಧರಿದ್ದೇವೆ. ಈ ಸದನದ ಹಿರಿಯ ಸದಸ್ಯರಾಗಿದ್ದು ಈ ಸದನದ ಘನತೆ ಗೌರವಗಳನ್ನು ಎತ್ತಿ ಹಿಡಿಯುವುದರಲ್ಲಿ ಇಷ್ಟು ದಿವಸ ತಾವು ಪಾಲುದಾರರು. ಆದರೆ ಇನ್ನು ಮುಂದೆ ತಾವು ಈ ಸದನದ ಸೂತ್ರಧಾರರಾಗಿ ಈ ಸದನದ ಕಾರ್ಯಕಲಾಪಗಳನ್ನು ಯಶಸ್ವಿಯಾಗಿ ನಡೆಸಬೇಕಾಗುತ್ತದೆ. ಇಂತಹ ಸಂದರ್ಭದಲ್ಲಿ ನಾವು ಮೊದಲಿಗೆ ನಮ್ಮ ರಾಜ್ಯಪಾಲರನ್ನು ಅಭಿನಂದಿಸಬೇಕಾಗುತ್ತದೆ. ಏಕೆಂದರೆ ಸಭಾಪತಿ ಸ್ಥಾನದ ಚುನಾವಣೆ ವಿಚಾರವನ್ನು ಮಾನ್ಯ ರಾಜ್ಯಪಾಲರ ಗಮನಕ್ಕೆ ತಂದಾಗ ಈ ಬಗ್ಗೆ ವಿಧಾನ ಪರಿಷತ್ತಿನ ಇತಿಹಾಸದಲ್ಲಿ ಬರೆಯುವಂತಹ ಹಾಗೂ ಮುಂದಿನ ದಿವಸಗಳಿಗೆ ಮಾದರಿಯಾಗತಕ್ಕಂತಹ ತೀರ್ಪನ್ನು ನೀಡಿದ್ದಾರೆ. ಅದಕ್ಕಾಗಿ ಇಡೀ ಸದನ ಅವರಿಗೆ ಆಭಾರಿಯಾಗಿರಬೇಕಾಗುತ್ತದೆ. ಇಂತಹ ಹಿನ್ನೆಲೆಯಲ್ಲಿ ಆಯ್ಕೆಯಾದ ತಾವು ಸಂಸದೀಯ ವ್ಯವಹಾರಗಳಲ್ಲಿ ಎಷ್ಟು ಸಮರ್ಥರು ಎನ್ನುವುದನ್ನು ನಾವ್ಯಾರೂ ಹೇಳತಕ್ಕ ಅವಶ್ಯಕತೆ ಇಲ್ಲ. ತಾವು ಆಡಳಿತ ಮತ್ತು ವಿರೋಧ ಪಕ್ಷಗಳ ಕಡೆಯಲ್ಲೂ ಸಹ ಕೆಲಸ ಮಾಡಿರುವ ಪರಿಣತಿಯನ್ನು ಪಡೆದಿರುವಿರಿ. ಕೆಲವೊಮ್ಮೆ ತಪ್ಪು ತಿಳುವಳಿಕೆಯಿಂದ ವಿರೋಧ ಪಕ್ಷಗಳು ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಾಗ ಸರಿಯಾದಂತಹ ಮಾಹಿತಿಗಳನ್ನು ಸದನಕ್ಕೆ ನೀಡಿ ಸದನದ ವಾತಾವರಣವನ್ನು ತಿಳಿಗೊಳಿಸಿ ಸದನವನ್ನು ಶಾಂತ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕಾಗುತ್ತದೆ.
ನಮ್ಮ ಸದನಗಳನ್ನು ಯಾವ ರೀತಿ ನಡೆಸಬೇಕು, ಯಾವ ಯಾವ ವಿಚಾರಗಳನ್ನು ಯಾವ ನಿಯಮಗಳ ಅಡಿಯಲ್ಲಿ ಪ್ರಸ್ತಾಪ ಮಾಡಬೇಕೆನ್ನುವ ಬಗ್ಗೆ ನಮ್ಮದೇ ಆದ ನಿಯಮಾವಳಿಗಳನ್ನು ರೂಪಿಸಿಕೊಂಡಿದ್ದೇವೆ. ಅದನ್ನು ಕಡ್ಡಾಯವಾಗಿ ಪಾಲಿಸತಕ್ಕ ಪರಿಪಾಠವನ್ನು ನಾವೆಲ್ಲರೂ ಬೆಳೆಸಿಕೊಳ್ಳಬೇಕಾಗುತ್ತದೆ. ಯಾವುದೇ ವ್ಯಕ್ತಿಯಾಗಲಿ ಅಧಿಕಾರ ಇಲ್ಲದಿರುವಾಗ ಆದರ್ಶದ ಬಗ್ಗೆ ಹಲವಾರು ಹೇಳಿಕೆಗಳನ್ನು ನೀಡುತ್ತಾರೆ. ಆದರೆ ಒಂದು ಸಲ ಅಧಿಕಾರ ಕೈಯಲ್ಲಿ ಬಂದಾಗ ಹೇಳಿಕೆಗಳಿಗೆ ಹೇಗೆ ಬದ್ಧನಾಗಿ ನಡೆಯುತ್ತಾನೆ ಎನ್ನುವುದು ಮುಖ್ಯವಾಗಿರುತ್ತದೆ. ಕೆಳಮನೆಯ ಅಧ್ಯಕ್ಷರಾದವರು ಒಂದು ಸರ್ಕಾರವನ್ನು ಉಳಿಸುವ ಅಥವಾ ಅಳಿಸುವಂತಹ ತೀರ್ಮಾನಗಳನ್ನು ಕೈಗೊಳ್ಳಬೇಕಾಗುತ್ತದೆ ಅಥವಾ ಅಂತಹ ತೀರ್ಮಾನಗಳನ್ನು ತೀರ್ಮಾನಿಸದೆ ಬಾಕಿ ಇಡಬೇಕಾಗುತ್ತದೆ. ಆದರೆ ಮಾನ್ಯ ಸಭಾಪತಿಗಳಿಗೆ ಇಂತಹ ಅವಕಾಶಗಳು ಬಹಳ ಕಡಿಮೆ. ಮಾನ್ಯ ಸಭಾಪತಿಗಳೇ, ಹಿಂದಿನಿಂದಲೂ ನಾವು ನೀವೆಲ್ಲರೂ ಒಟ್ಟಿಗೆ ಕೆಲಸವನ್ನು ಮಾಡಿದ್ದೇವೆ. ಈಗಲೂ ನಾವೆಲ್ಲರೂ ಈ ಸದನದಲ್ಲಿ ಒಟ್ಟಿಗೆ ಕೆಲಸ ಮಾಡಬೇಕಾದ ಸಂದರ್ಭ ಮತ್ತೊಮ್ಮೆ ಒದಗಿ ಬಂದಿದೆ. ಈ ಮನೆಯಲ್ಲಿ ನಮ್ಮ ಕಾರ್ಯಕಲಾಪಗಳು ಹೀಗೆಯೇ ನಡೆಯಬೇಕೆಂದು ಕೆಲವು ನಿಯಂತ್ರಣಗಳನ್ನು, ಕಟ್ಟುಪಾಡುಗಳನ್ನು ಹಾಕಿಕೊಂಡಿದ್ದೇವೆ. ಆದರೆ ಈ ಸದನ ಮತ್ತು ಸರ್ಕಾರ ಇರುವುದು ನಿಯಮಗಳಿಗಾಗಿ ಅಲ್ಲ, ಜನತೆಗಾಗಿ ಇದೆ. ಆದ್ದರಿಂದ ಜನಪರವಾದ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕಾದಾಗ ನಮ್ಮ ನಿಯಮಗಳನ್ನು ಸ್ವಲ್ಪ ಸಮಯಕ್ಕೆ ಬದಿಗಿಟ್ಟು ಅವುಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಡಬೇಕಾಗುತ್ತದೆ. ಈ ರೀತಿಯ ಬುದ್ಧಿವಂತಿಕೆಯನ್ನು ತಾವು ತೋರಿಸಿದ್ದಲ್ಲಿ ಖಂಡಿತವಾಗಿ ತಮ್ಮ ಅಧಿಕಾರಾವಧಿಯಲ್ಲಿ ಈ ಸದನದ ಕಾರ್ಯಕಲಾಪಗಳು ಮಾದರಿಯಾಗಿ ನಡೆಯುತ್ತದೆ. ಇವತ್ತು ಸದನದಲ್ಲಿ ನಮ್ಮ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು ಇದ್ದಾರೆ. ಅವರು ಕೇಂದ್ರದಲ್ಲಿ ರಾಜ್ಯಸಭೆಗೆ ಎಷ್ಟು ಮಹತ್ವವಿದೆ ಮತ್ತು ಯಾವ ರೀತಿಯಲ್ಲಿ ಸಂವಿಧಾನದ ರಕ್ಷಣೆಗಳನ್ನು ಅದಕ್ಕೆ ನೀಡಲಾಗಿದೆ, ಅದೇ ನಿಟ್ಟಿನಲ್ಲಿ ಇಲ್ಲಿಯೂ ಸಹ ನಮ್ಮ ಕೆಲವು ಕಾನೂನಿನ ತಿದ್ದುಪಡಿಗಳನ್ನು ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ವಿಧಾನಸಭೆಯ ಸದಸ್ಯರಿಗೆ ಯಾವ ರೀತಿಯ ಮಹತ್ವ ನೀಡಲಾಗುವುದೋ ಅಷ್ಟೇ ಮಹತ್ವವನ್ನು ನಮಗೆ ನೀಡಬೇಕಾಗುತ್ತದೆ. ನಮ್ಮ ಸದಸ್ಯರಿಗೆ ಸರಿಸಮಾನವಾದ ಹಕ್ಕುಗಳನ್ನು ನೀಡುವುದು ಮಾತ್ರವಲ್ಲದೆ ಅಷ್ಟೇ ಜವಾಬ್ದಾರಿಯನ್ನು ಸಹ ವಹಿಸಿಕೊಡಬೇಕಾಗುತ್ತದೆ. ಮತ್ತೊಂದು ಪ್ರಮುಖವಾದ ವಿಚಾರವೆಂದರೆ ಸದನದ ಹಿಂದಿನ ಸಾಲಿನಲ್ಲಿ ಕುಳಿತಿರುವ ಹೊಸ ಸದಸ್ಯರುಗಳು ಪ್ರಮುಖ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಲು ನಮಗೆ ಸಾಕಷ್ಟು ಅವಕಾಶಗಳು ದೊರೆಯುತ್ತಿಲ್ಲವೆಂದು ಹೇಳುತ್ತಾರೆ. ತಾವು ದಯಮಾಡಿ ಹೊಸದಾಗಿ ನಮ್ಮ ಸದನದ ಸದಸ್ಯರಾಗಿ ಬರುವವರಿಗೆ ಹೆಚ್ಚಿನ ಅವಕಾಶವನ್ನು ನೀಡಬೇಕಾಗುತ್ತದೆ. ಈ ಸಂದರ್ಭದಲ್ಲಿ ಸದನದ ಯಾವ ವಿಚಾರಗಳು ಪ್ರಮುಖವಾದವು, ಯಾವುದು ಸಾಮಾನ್ಯ ವಿಚಾರ ಎನ್ನುವುದರ ಬಗ್ಗೆ ಮೊದಲಿಗೆ ತಾವು ನಿರ್ಣಯಿಸಿ ಪ್ರಮುಖ ವಿಚಾರಗಳ ಪ್ರಸ್ತಾಪಕ್ಕೆ ಮೊದಲ ಆದ್ಯತೆಯನ್ನು ನೀಡಬೇಕು ಎಂಬ ಒಂದು ಸಲಹೆಯನ್ನು ನೀಡುತ್ತಾ ನನಗೆ ಅವಕಾಶ ಕೊಟ್ಟ ತಮಗೆ ಅಭಿನಂದಿಸಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಮಾನ್ಯರೇ, ತಾವು ಬರೆದ ಪತ್ರ ಹಾಗೂ ಅದರಲ್ಲಿ ಲಗತ್ತಿಸಿದ್ದ 25,000 ರೂಪಾಯಿಗಳ ಚೆಕ್ ನಮಗೆ ತಲುಪಿತು. ಅದಕ್ಕಾಗಿ ಧನ್ಯವಾದಗಳು. ತಮ್ಮ ಕೋರಿಕೆಯಂತೆ ತಾವು ಕೇಳಿರುವ ಇತ್ತೀಚೆಗೆ ಬಿಡುಗಡೆಯಾಗಿರುವ ಕನ್ನಡ ಚಲನಚಿತ್ರಗಳ ಹಾಗೂ ಕನ್ನಡ ಜನಪದ ಗೀತೆಗಳ, ಭಾವಗೀತೆಗಳ ಆಡಿಯೋ ಸಿಡಿಗಳನ್ನು ಆದಷ್ಟು ಜಾಗ್ರತೆ ತಾವು ಪತ್ರದಲ್ಲಿ ನಮೂದಿಸಿರುವ ವಿಳಾಸಕ್ಕೆ ಕಳುಹಿಸಿಕೊಡುತ್ತೇವೆ. ನಮ್ಮಲ್ಲಿ ದಕ್ಷಿಣ ಭಾರತದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ಕನ್ನಡ ಕನ್ನಡ ನಿಘಂಟು ಮತ್ತು ಆಂಗ್ಲ ಕನ್ನಡ ನಿಘಂಟು, ಸಾಮಾನ್ಯ ಜ್ಞಾನ, 10ನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಗಾದೆ, ವಿಸ್ತರಣೆ ಪ್ರಬಂಧ ಇವುಗಳ ಸಿಡಿಗಳು ಸಹ ದೊರೆಯುತ್ತವೆ. ಇದಕ್ಕಾಗಿ ನಮಗೆ ರಾಜ್ಯದ ವಿವಿಧ ಭಾಗಗಳಿಂದ ಸಾಕಷ್ಟು ಬೇಡಿಕೆಗಳು ಬರುತ್ತಿವೆ. ನಾವು ಈ ಸಾಮಗ್ರಿಗಳನ್ನು ಬೃಹತ್ ಪ್ರಮಾಣದಲ್ಲಿ ಖರೀದಿ ಮಾಡುತ್ತಿದ್ದು, ಹೆಚ್ಚಿನ ದಾಸ್ತಾನಿಗಾಗಿ ದೆಹಲಿಯ ವಿತರಕರಿಗೆ ಪತ್ರ ಬರೆದಿರುತ್ತೇವೆ. ಅವರಿಂದ ನಾವು ಕೇಳಿರುವ ಸಿಡಿಗಳು ಬಂದ ಕೂಡಲೇ ತಮ್ಮ ಬೇಡಿಕೆಗೆ ಅನುಸಾರವಾಗಿ ರಿಯಾಯಿತಿ ದರದಲ್ಲಿ ಕಳುಹಿಸಿ ಕೊಡುತ್ತೇವೆ. ತಾವು ಯಾವ ರೀತಿಯಲ್ಲಿ ಸಿಡಿಗಳನ್ನು ಖರೀದಿಸಲು ಅಪೇಕ್ಷೆ ಪಡುವಿರೋ ಅದನ್ನು ಆದೇಶ ಪತ್ರದೊಂದಿಗೆ ಬೇಡಿಕೆ ಪಟ್ಟಿಯನ್ನು ಲಗತ್ತಿಸಿ ಕಳುಹಿಸಿದಲ್ಲಿ ತುಂಬ ಉಪಕಾರವಾಗುತ್ತದೆ. ನಮ್ಮಲ್ಲಿ ದೊರೆಯುವ ವಿವಿಧ ಶೈಕ್ಷಣಿಕ ಸಿಡಿಗಳನ್ನು ತಾವು ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿಸಿದಲ್ಲಿ ಅವುಗಳ ಮೇಲೆ 20% ರಿಯಾಯಿತಿ ಸಿಗುತ್ತದೆ ಎಂದು ತಿಳಿಸಲು ನಮಗೆ ಸಂತೋಷವಾಗುತ್ತದೆ. ಆದುದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ತಾವು ನಮ್ಮಿಂದ ಖರೀದಿಸಿದಲ್ಲಿ ಇಬ್ಬರಿಗೂ ಲಾಭವಾಗುತ್ತದೆ.
ಈ ವಿಚಾರದಲ್ಲಿ ನಿಧಾನ ಮಾಡದೆ ಯಾವ ವಿಷಯದ ಸಿಡಿಗಳು ಎಷ್ಟು ಪ್ರಮಾಣದಲ್ಲಿ ಬೇಕೆಂಬುದನ್ನು ತಮ್ಮ ಆದೇಶ ಪತ್ರದಲ್ಲಿ ತಿಳಿಸಿದಲ್ಲಿ ನಾವು ಮುಂಗಡವಾಗಿ ಅದನ್ನು ಕಾಯ್ದಿರಿಸುತ್ತೇವೆ. ಅದಕ್ಕೆ ಸಂಬಂಧಪಟ್ಟ ಬೆಲೆಪಟ್ಟಿಯನ್ನು ಈ ಪತ್ರದೊಂದಿಗೆ ಲಗತ್ತಿಸಿರುತ್ತೇವೆ. ನಮ್ಮಿಂದ ಸಿಡಿಗಳನ್ನು ಖರೀದಿಸಿದ ಒಂದು ವಾರದೊಳಗಾಗಿ ಹಣ ಪಾವತಿ ಮಾಡಬೇಕಾಗಿ ಕೋರುತ್ತೇವೆ. ನಾವು ಕಳುಹಿಸಿಕೊಡುವ ಸಿಡಿಗಳಲ್ಲಿ ಯಾವುದೇ ರೀತಿಯ ದೋಷಗಳಿದ್ದರೆ ಅದನ್ನು ಕೂಡಲೇ ನಮ್ಮ ಗಮನಕ್ಕೆ ತಂದಲ್ಲಿ ಅವುಗಳ ಬದಲಿ ವ್ಯವಸ್ಥೆ ಮಾಡಿಕೊಡಲಾಗುವುದು. ನಮ್ಮ ಗ್ರಾಹಕರಿಗೆ ಉತ್ತಮ ಸೇವೆ ಸಲ್ಲಿಸಬೇಕೆನ್ನುವುದೇ ನಮ್ಮ ಮೂಲ ಉದ್ದೇಶ. ತಮ್ಮ ಸೇವೆಯೇ ನಮ್ಮ ಸೌಭಾಗ್ಯ. ನಿಮ್ಮ ಆದೇಶವನ್ನು ಎದುರು ನೋಡುತ್ತಿರುತ್ತೇವೆ. ಮಾಲೀಕರು ಶ್ರೀ ವಿನಾಯಕ ಆಡಿಯೋ.